ಈಗಾಗಲೇ ಲೋಕಸಮರಕ್ಕೆ ಸಿದ್ಧರಾಗಿರುವಂಥದ್ದು ಬಿಜೆಪಿ. ಈಗಾಗಲೇ ಕೇಂದ್ರದ ನಾಯಕರು ಕೂಡ ಆಗಾಗ ರಾಜ್ಯಕ್ಕೆ ಭೇಟಿಯನ್ನ ಕೂಡ ನೀಡ್ತಾ ಇರುವಂಥದ್ದು. ಅದರ ಬೆನ್ನಲ್ಲೇ ಇದೀಗ ರಾಜ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಭೇಟಿಯನ್ನ ನೀಡಿರುವಂಥದ್ದು. ಈಗಿನಿಂದಲೇ ಶುರುವಾಗಿರುವಂಥದ್ದು ಲೋಕಸಭೆಯ ಹವಾ. ಇನ್ನು ಕಲಬುರಗಿ ಬೆಂಗಳೂರಿಗೆ ಬರ್ತಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಬೆಳಿಗ್ಗೆ 7:35ಕ್ಕೆ ಕಲಬುರಗಿ ಏರ್ಪೋರ್ಟ್ಗೆ ನಮೋ ಆಗಮನವಾಗುತ್ತೆ. ಇನ್ನು ಕಲಬುರಗಿಯಿಂದ ಹೆಲಿಕಾಪ್ಟರ್ನಲ್ಲಿ ಸೊಲ್ಲಾಪುರಕ್ಕೆ ಪ್ರಯಾಣವನ್ನು ಕೂಡ ಬೆಳೆಸ್ತಾರೆ. ಮಧ್ಯಾಹ್ನದ ನಂತರವಾಗಿ ಬೆಂಗಳೂರಿಗೆ ಬರ್ತಾ ಇದ್ದಾರೆ ನಮೋ. ಮಧ್ಯಾಹ್ನ 2:10ಕ್ಕೆ ಇನ್ನು ಕಿಯಾಲ್ಗೆ ನಮೋ ಎಂಟ್ರಿ ಆಗತ್ತೆ. ನಮೋ ಅವರನ್ನ ಸ್ವಾಗತಿಸಬೇಕು ಅಂತ ಹೇಳಿ ಈಗಾಗಲೇ 2-3 ದಿನಗಳಿಂದಲೂ ಕೂಡ ಸಕಲ ಸಿದ್ಧತೆಯನ್ನ ಕೂಡ ಬಿಜೆಪಿ ನಾಯಕರು ಮಾಡಿಕೊಂಡಿರುವಂತದ್ದು. ಎಸ್, ಇನ್ನು ಗವರ್ನರ್ ಗೆಹ್ಲೋಟ್, ಸಿಎಂ ಸಿದ್ದು ಅವರು ಜೊತೆಗೆ ಬಿಜೆಪಿಯ ವತಿಯಿಂದಾಗಿ ಇನ್ನು ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಅದ್ದೂರಿಯಾಗಿ welcome ಮಾಡಿಕೊಳ್ಬೇಕು ಅಂತ ಹೇಳಿ ಕೂಡ ಸಕಲ ಸಿದ್ಧತೆಯನ್ನ ಕೂಡ ಈಗಾಗಲೇ ನಡೆಸಿರುವಂತದ್ದು. ಇನ್ನು ವಿಜಯೇಂದ್ರ ಅವರ ಜೊತೆಯಲ್ಲಿ ಬಿಜೆಪಿ ನಾಯಕರು ಕೂಡ ಸಾಥ್ ನೀಡಲಿದ್ದಾರೆ. ಬಳಿಕವಾಗಿ ಕಿಯಾಲ್ನಿಂದ ರಸ್ತೆ ಮಾರ್ಗವಾಗಿ ಇನ್ನು ದೇವನಹಳ್ಳಿಗೆ ಪ್ರಯಾಣವನ್ನ ಕೂಡ ಬೆಳೆಸ್ತಾರೆ. ಮಧ್ಯಾಹ್ನ 2:45ಕ್ಕೆ ಇನ್ನು ಬಿಐಇಟಿಸಿ ಕಾರ್ಯಕ್ರಮದಲ್ಲಿ ಕೂಡ ಮೋದಿ ಅವರು ಭಾಗಿಯಾಗುವಂಥದ್ದು. ಬೋಯಿಂಗ್ ಸುಕನ್ಯಾ ಕಾರ್ಯಕ್ರಮ ಲೋಕಾರ್ಪಣೆಯನ್ನ ಕೂಡ ಇವತ್ತು ಮೋದಿಯವರು ಮಾಡಲಿದ್ದಾರೆ.